ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಭೂಮಿ ಮತ್ತು ವಸತಿ ವಂಚಿತರು ತಮ್ಮ ಹಕ್ಕಿಗಾಗಿ ಒತ್ತಾಯಿಸಿ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಲಕ್ಷ ಜನರ ಬೃಹತ್ ಪ್ರತಿಭಟನೆ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ರ- ಮುಖಂಡರು ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ರಾಜ್ಯ ಕಾರ್ಯಕಾರಿ ಮಂಡಳಿ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರಾದ ಕೆ ಮರಿಯಪ್ಪ, ರಾಜ್ಯ ಖಜಾಂಚಿಗಳಾದ ಶ್ರೀರಂಗಾಚಾರಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ರಮೇಶ್ ಸಂಕ್ರಾಂತಿ, ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಕಿತ್ತಂಡೂರು ವೆಂಕಟರಾಮ್ ರವರು ಭಾಗವಹಿಸಿದ್ದರು.
ಅವ್ರೇನಿಲ್ಲ ಸುಳ್ಳು ಆ, ಎಲ್ಲ ಬೋಗಸ್ ಅಂತಾರೋ ಅದು ನಿಜ ಅಂತಕ್ಕಂಥದ್ದು ನಿರೂಪಿಸಲಿಕ್ಕೆ G P R S survey ಮಾಡಿ ನಾವು ಒಂದು ವರದಿ ಕೊಡ್ತೀವಿ. ಆ ವರದಿಯ ಮುಖ್ಯಾಂಶ ಇದರಲ್ಲಿದೆ, ಆಮೇಲೆ ಮಾತಾಡ್ತೀನಿ. ಈ ರೀತಿ ಪ್ರಾರಂಭ ಆದಂಥ ನಮ್ಮ ಹೋರಾಟ ಈಗ ಯಾವ ಹಂತಕ್ಕೆ ತಲುಪಿದೆ ಅಂದ್ರೆ, ಈಗ ಸಿದ್ದರಾಮಯ್ಯವರ ಎರಡನೇ ಆ, ಹಂತದ ಸರ್ಕಾರ ನಡೀತಾ ಇದೆ. ಈ ಇವಾಗಲೂ ಕೂಡ ಅವ್ರು ಅದೇ ತತ್ವ, ಅಪ್ಲಿಕೇಶನ್ ಕರೆದವ್ರು ಅವರೇ, ಬಟ್ ರಿಜೆಕ್ಟ್ ಮಾಡೋದು ಕಾರಣ ಕಾರಣಕರ್ತರಾಗ್ತಾ ಇರೋದು ಅವರೇ. ಅವರು ಅದಕ್ಕೆ ಉತ್ತರ ಕೊಡೋದು, ಫಾರೆಸ್ಟ್ ಲ್ಯಾಂಡ್ಸ್ ಇದೆ, ಗೋಮಾಳ ಭೂಮಿ ಇದೆ, ಖಾಲಿಸ್ ಖಾತಾ ಇದೆ, ಆ, ಇನಾಮ್ ಲ್ಯಾಂಡ್ಸ್ ಇದಾವೆ, ಆಮೇಲೆ ಆ, ಕಾವಲ್ ಭೂಮಿಗಳಿದಾವೆ, ಬೇಕಾದಷ್ಟು variety of lands are there in the Karnataka. Land bank ಅಂತ ಇವತ್ತು ಲ್ಯಾಂಡ್ ಬ್ಯಾಂಕ್ ಅನ್ನೋ ಕಾನ್ಸೆಪ್ಟ್ ಅನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬ್ಯಾಂಕಿಂಗ್ ವ್ಯವಸ್ಥೆ ಹಣಕಾಸಿಗಾಗಿ ಉಟ್ಕೊಂಡಿರ್ತಕ್ಕಂಥದ್ದು. ನಮ್ಮಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಹಣ, ನಮ್ಮ ಅಗತ್ಯಕ್ಕೆ ಬಳಸಿ ಮಿಕ್ಕಂತ ಹೆಚ್ಚುವರಿ ಹಣ ಕಳ್ಳಕಾಕರ ಪಾಲು ಆಗಬಾರ್ದು ಅಂತ ತಗೊಂಡು ಬ್ಯಾಂಕಲ್ಲಿ ಇಟ್ಟು ಅದಕ್ಕೆ ಬರ್ತಕ್ಕಂಥ ಆದಾಯನ ತಗೊಳ್ಳೋದು, ಅದೊಂದು ಸಿಸ್ಟಮ್, ಫ್ಯೂಚರ್ ಪ್ಲಾನ್ ಇರ್ತಕ್ಕಂಥ ಒಂದು ಪದ್ಧತಿ. ಅದೇ ರೀತಿ ಇವರು ಸಾರ್ವಜನಿಕ ಆ, ಬಳಕೆಗೆ ಮತ್ತೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಆ, ಅನು- ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಯಾವತ್ತೋ ಬೇಕಾಗಿರ್ತಕ್ಕಂಥ ಭೂಮಿನ ಇವತ್ತೇನೆ ಸರ್ಕಾರಿ ಭೂಮಿನೆಲ್ಲ, ಹೆಚ್ಚುವರಿ ಭೂಮಿನೆಲ್ಲ ತಗೊಂಡು ಲ್ಯಾಂಡ್ ಬ್ಯಾಂಕ್ ಸೇರಿಸ್ತಾವೆ. ಆ ಲ್ಯಾಂಡ್ ಬ್ಯಾಂಕ್ ಸೇರಿಸಿರ್ತಕ್ಕಂಥ ಭೂಮಿಗಳಲ್ಲಿ ಈಗಾಗಲೇ ಸಾಗುವಳಿ ಚೀಟಿ ಕೊಟ್ಟಿದ್ದು, ಸಾಗುವಳಿ ಮಾಡದೆ ಏನೋ ಕೆಲವಾರು ಕಾರಣಗಳಿಂದ ಸಾಗುವಳಿ ಮಾಡದೆ ಅಥವಾ ಊರಲ್ಲಿ ಇದ್ದೇನೋ ಮಳೆ ಬಂದೇನೋ ಸಾಗುವಳಿ ಮಾಡದೆ ಬೀಳ್ ಬಿಟ್ಕೊಂಡಿದ್ದಾರೆ ಅಂದ್ರೆ ಅದನ್ನು ಕೂಡ ತಗೊಂಡೋಗಿ ಲ್ಯಾಂಡ್ ಬ್ಯಾಂಕ್ ಸೇರಿಸಿರ್ತಕ್ಕಂಥ ಎಕ್ಸಾಂಪಲ್ಸ್ ಉಂಟು. ಭೂಮಿ ಹೆಚ್ಚಾನೆಚ್ಚು ಲ್ಯಾಂಡ್ ಬ್ಯಾಂಕ್ ಅಲ್ಲಿ ಇದೆ. ಈ ಲ್ಯಾಂಡ್ ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥ ಭೂಮಿಯನ್ನು ಕೊನೆಗೆ ಏನ್ ಮಾಡ್ತಾರೆ, ಯಾಗ ಕಬಂದಾಸ್ ಕೊಡ್ತಾರೆ ಅಂದ್ರೆ ಕಾರ್ಪೊರೇಟ್ಗಳಿಗೆ, ಕಾರ್ಪೊರೇಟ್ ಹಿತಾಸಕ್ತಿಗಳಿಗೆ, ರಿಯಲ್ ಎಸ್ಟೇಟ್ ಮಾಫಿಯಾದವರಿಗೆ ಕೈವಶ ಮಾಡೋದಕ್ಕೆ ಇದು ಸಿದ್ಧವಿದೆ ಅಂತಕ್ಕಂಥದ್ದು ನಮ್ಮ ಅದಾನಿ ಕೊಟ್ಟರೆ ಕೇಂದ್ರ ಸರ್ಕಾರ ನಾರ್ತ್ ಇಂಡಿಯಾದಲ್ಲಿ, ಜಿಂದಾಲ್ಗೆ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಒಗರುಕು ಅರ್ಜಿ ಸಲ್ಲಿಸಿ ಸಾಗುವಳಿ ಮಾಡ್ತಿರೋ ಭೂರಹಿತರ ವಿವರ ಸ್ಯಾಂಪಲ್ ಸರ್ವೆ ಮಾಡಿರ್ತಕ್ಕಂಥದ್ದಕ್ಕೆ, ಅಂದ್ರೆ ಫಿಸಿಕಲ್ ವೆರಿಫಿಕೇಶನ್ ನಾವು ಮಾಡಿರೋದು, ಸುಮ್ಮನೆ ಹೇಳಿಕೆ ಹೇಳಿಕೆಯಲ್ಲಿ ಹೇಳಿಕೆಗಳು ತಗೊಂಡು ನಾವು ಮಾಡಿರ್ತಕ್ಕಂಥದ್ದಲ್ಲ. ಫಿಸಿಕಲ್ ಸರ್ವೆ ಸ್ಪಾಟ್ ಹೋಗಿ ಮೊಬೈಲ್ ಅಲ್ಲಿ G P R S survey ಮಾಡಿ ಅಪ್ಡೇಟ್ ಮಾಡಿರ್ತಕ್ಕಂಥದ್ದು ಸರ್ಕಾರದಲ್ಲೂ ಇದೆ, ನಮ್ಮಲ್ಲೂ ಇದೆ ಮಾಹಿತಿ. ಆಮೇಲೆ ಎರಡನೇ ಪಟ್ಟಿ ನೋಡ್ಬೋದು ನೀವು, ಎರಡನೇ ಒಂದು ಕೋಷ್ಟಕ. ಅದರಲ್ಲಿ ಅರ್ಜಿ ಸಲ್ಲಿಸಿರೋರು ವ್ಯಕ್ತಿಯೊಂದಿಗೆ ಇರ್ತಕ್ಕಂಥ ಸಂಬಂಧ ಅಂದ್ರೆ ಅರ್ಜಿದಾರರಿಗೆ ಖುದ್ದಾಗಿ ಸಲ್ಲಿಸಿರೋರು ಅವ್ರು ಈಗಲೂ ಇದ್ದಾರೆ, ಅವರು ಮೂವತ್ತೆಂಟು ಪರ್ಸೆಂಟ್ ಇದ್ದಾರೆ. ಅರ್ಜಿ ಸಲ್ಲಿಸಿರೋರು ಸತ್ತೋಗಿದ್ದಾರೆ, ಈ ಮಗ ಉಳುಮೆ ಮಾಡ್ತಾ ಇದ್ದಾರೆ, ಅವರು ನಲವತ್ತೈದು ಪಾಯಿಂಟ್ ಏಳು ಪರ್ಸೆಂಟ್ ಇದ್ದಾರೆ. ನಮ್ಮ ಹಕ್ಕನ್ನ ಒತ್ತಾಯಪೂರ್ವಕ ಕೇಳ್ತಾ ಇದೀವಿ, ಪ್ರತಿರೋಧ ಅಲ್ಲ. ನಮ್ಮ ಹಕ್ಕನ್ನ ಚಲಾಯಿಸ್ತಾ ಇದೀವಿ, ನಮ್ಗೆ ಬೇಕು ನಮ್ಗೆ ಕೊಡಿ ಅಂತಕ್ಕಂಥದ್ದು ಕೇಳ್ತಾ ಇದೀವಿ ಹೊರತು ಪ್ರತಿರೋಧ ಅಲ್ಲ. ಪ್ರತಿರೋಧ ಬೇರೆ, ಹಕ್ಕನ್ನ ಕೇಳ್ತಕ್ಕಂಥದ್ದು ಬೇರೆ. ಆ ಸಂವಿಧಾನಾತ್ಮಕವಾದಂಥ ಹಕ್ಕದು ಪ್ರತಿಯೊಬ್ಬರಿಗೂ. ನಾನು ಆಗಲೇ ಹೇಳ್ದಾಗೆ ಘನತೆಯಿಂದ ಬದುಕಲಿಕ್ಕೆ ಎರಡು ಎಕರೆ ಭೂಮಿ, ಗೌರವದಿಂದ ಬದುಕಲಿಕ್ಕೆ ಬದುಕಲಿಕ್ಕೆ ಒಂದು ಮನೆ ಅಂತಕ್ಕಂಥದ್ದು ಎಲ್ಲ ಭಾರತೀಯರ ಸಂವಿಧಾನಾತ್ಮಕವಾದ ಹಕ್ಕು.
ಸೊ ಅದನ್ನೇ ನೀವು ಬೇರೆ ದಿನ ಕೇಳ್ಬೋದಾಗಿತ್ತಲ್ಲ, ಆ ದಿನ.
ಆದ್ರಿಂದ ಅದೇ ಸಂವಿಧಾನ ಸಂವಿಧಾನಾತ್ಮಕವಾದಂಥ ಹಕ್ಕಾದ್ರಿಂದ ಸಂವಿಧಾನ ದಿನದಂತೆ ಕೇಳೋಣ ಅನ್ನೋ ಉದ್ದೇಶದಿಂದ ಆ ದಿನವನ್ನ ಮಹತ್ವ ಪಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕಾಗಿ ಇಟ್ಕೊಂಡಿದ್ವಿ.
ಏನೂ ಕೂಡ ಆಗಲಿಲ್ಲ. ಅದರ ಪೂರಕವಾಗಿ ನಾವು ಅನೇಕ ಹೋರಾಟಗಳನ್ನು ನಾವು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಹದಿನೇಳು ದಿನಗಳ ಕಾಲ ಹೋರಾಟ ಮಾಡಿದ್ವಿ. ಮತ್ತು ಗಾಂಧಿ ಭವನದ ಹತ್ರ ಅಲ್ಲಿ ಹತ್ತೊಂಬತ್ತು ದಿನಗಳ ಕಾಲ ಹೋರಾಟ ಮಾಡಿದ್ವಿ. ಅನಂತರ ಬೆಳಗಾವಿ ಅಧಿವೇಶನಗಳ ಸಂದರ್ಭದಲ್ಲಿ ಎರಡು ಬಾರಿ ಕೂಡ ಬೆಳಗಾವಿ ಚಲೋ ಮಾಡಿ ಅಲ್ಲಿ ಐದು ದಿನಗಳ ಕಾಲ ಚಳಿಯಲ್ಲೂ ಕೂಡ ಎಚ್ ಎಸ್ ದೊರೆಸ್ವಾಮಿಯವರ ಸಮೇತ ನಮ್ಮೊಟ್ಟಿಗೆ ಕುಳಿತು ಹೋರಾಟ ಮಾಡಿದಂಥ ಇತಿಹಾಸ. ಆಗ ಬೇರೆ ಬೇರೆ ವಿರೋಧ ಪಕ್ಷಗಳವರು ಕೂಡ ಬಂದು ನಮ್ಮ ಮನವಿಗಳನ್ನ ಸ್ವೀಕರಿಸಿ ನಮ್ಮನ್ನೆಲ್ಲ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾಡಿ ಅಂತ ಹೇಳಿದ್ರು. ಆದರೆ ಯಾರೂ ಕೂಡ ಜನರ ಪರ, ರೈತರ ಪರ, ಬಡವರ ಪರ ಧ್ವನಿಗೂಡ್ಸಕ್ಕೆ ಅವರು ಒಪ್ಪಲಿಲ್ಲ. ಅಲ್ಲಿಂದ ಬಂದಂಥ ನಮ್ಮ ಹೋರಾಟ ಸತತವಾಗಿ ಎರಡು ಸಾವಿರದ ಹದಿನಾರರಿಂದ ಇಲ್ಲಿ ತನಕ ಕೂಡ ಸಭೆಗಳು ನಡೆದವು. ಸರ್ಕಾರದ ಲೆವೆಲಲ್ಲಿ ಏಳು ಜನ ಮುಖ್ಯ ಕಾರ್ಯದರ್ಶಿಗಳ ಜೊತೆ ನಮ್ಮ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಒಂದು ತಂಡ ಮೂರು ಜನರನ್ನ ಸದಸ್ಯರನ್ನಾಗಿ ಕೂಡ ನೇಮಿಸಿಕೊಂಡು ಮೂರು ತಿಂಗಳಿಗೊಂದ್ಸಲಿ ಸಭೆ ಕೂಡ ನಡೀತಾ ಇದೆ. ಇಲ್ಲಿ ವಿಶೇಷವಾಗಿ ನಮ್ಮ ಬೇಡಿಕೆ ಇಷ್ಟೇ, ಇವತ್ತಿನ ದಿನಗಳಲ್ಲಿ ಸಣ್ಣ ಪುಟ್ಟ ಒಂದೊಂದು ಸಂಘಟನೆ ಬಿಡಿ ಬಿಡಿಯಾಗಿ ಸಂಘಟನೆಗಳು ಹೋರಾಟ ಮಾಡಿದ್ರೆ ಸರ್ಕಾರಗಳು ಲೆಕ್ಕಕ್ಕಿಡಲ್ಲ, ನೆಗ್ಲೆಕ್ಟ್ ಮಾಡ್ತವೆ, ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರ್ತವೆ. ಆ ನಿಟ್ಟಲ್ಲಿ ನಾವೆಲ್ಲ ಸೇರಿ ಇಡೀ ದಲಿತ, ರೈತ, ಕಾರ್ಮಿಕ ಈ ಥರದ ಎಲ್ಲ ಸಂಘಟನೆಗಳು ಒಗ್ಗೂಡಿ ಮಾಡಿದಾಗ, ಈಗ ಇತ್ತೀಚೆಗೆ ದೇವನಹಳ್ಳಿಯಲ್ಲಿ ಆದಂಥ ಒಂದು ಘಟನೆಯನ್ನ ನೀವೆಲ್ಲ ಕೂಡ ನೆನೆಸ್ಕೊಂಡಿರ್ಬೋದು. ಒಂದು ಇತಿಹಾಸನ ಸುಮಾರು ಸಾವಿರದ ಹದಿಮೂರು ಹಳ್ಳಿಗಳನ್ನ ಒಕ್ಕಲೆಬ್ಬಿಸೋದಕ್ಕೆ ಸರ್ಕಾರ ಬಿಜೆಪಿ ಸರ್ಕಾರದಲ್ಲಿ ಅದು ಗೆಜೆಟ್ ಆಗಿತ್ತು. ಆ ನಂತರದ ದಿನಗಳಲ್ಲಿ ಫೋರ್ ಒನ್ ಆಗಿ ಸಿಕ್ಸ್ ಒನ್ ಬಂದಿತ್ತು. ಆ ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮತ್ತೆ ಅದನ್ನೇ ಮುಂದುವರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡ ಒಗ್ಗೂಡಿ ಅದನ್ನು ವಿರೋಧ ಮಾಡಿದ್ರಿಂದಾಗಿ ಅದು ಸ್ವಲ್ಪ ಜೀವಂತವಾಗಿ ಉಳ್ಕೊಂಡು ರೈತರು ಉಸಿರಾಡ ಮಟ್ಟಕ್ಕೆ ಬಂದಿದೆ. ಆ ನಿಟ್ಟಲ್ಲಿ ನಾವು ಕೂಡ ಯೋಚನೆ ಮಾಡೋದಿಷ್ಟೇ, ಬಿಡಿ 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 ಬಿಡಿಯಾಗಿದ್ದರೆ ನಮ್ಮ ಸರ್ಕಾರಗಳು ನಮ್ಮ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತವೆ ಅನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಸೇರ್ಕೊಂಡು ಏನಾದರೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ವಿಶೇಷವಾಗಿ ಭೂಮಿ ಭೂಮಿನ ಇಡೀ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿಗಳು ಹಾಕಿರುವಂಥ ಸುಮಾರು ಮೂವತ್ತು, ನಲವತ್ತು, ಐವತ್ತು ವರ್ಷಗಳಿಂದ ಭೂಮಿ ಕಾಪಾಡ್ಕೊಂಡು ಬಂದಿರುವಂಥ ರೈತರಿಗೆ ಭೂಮಿ ಕೊಡಿ ಅಂತ ನಾವು ಕೇಳ್ತಾ ಇರುವಂಥದ್ದು. ಅದೇ ರೀತಿ ಸರ್ಕಾರಿ ಭೂಮಿಗಳಲ್ಲಿ ಯಾರ್ಯಾರು ಮನೆ ಕಟ್ಕೊಂಡು ವಾಸ ಮಾಡಿಕೊಂಡು ನೈಂಟಿ ಫೋರ್ ಸಿ ಅಥವಾ ಸಿ ಸಿ ಅಡಿ ಅರ್ಜಿಗಳನ್ನು ಸಲ್ಲಿಸಿದರೆ ಕನಿಷ್ಠ ಅಂತ ಜನಕ್ಕೆ ಹಕ್ಕುಪತ್ರ ಕೊಡೋಕೆ ತೊಂದರೆ ಆಗ್ತಾ ಇದೆ. ಅಥವಾ ಯಾರು ನಿರ್ಗತಿಕರಿದ್ದಾರೆ, ಅನೇಕ ವರ್ಷಗಳಿಂದ ನಗರ ನಗರಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುವಂಥ ಜನಕ್ಕೆ ಕನಿಷ್ಠ ಒಂದು ನೆಮ್ಮದಿಯಾದ ಒಂದು ಸು ನೆಲೆನ, ಸ್ವಂತ ನೆಲೆನ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಾರಂಭ ಆದಂಥ ಈ ಸಂಘಟನೆ ಸತತವಾಗಿ ಜನರ ಪರ ಹೋರಾಟ ಮಾಡ್ತಾ ಇದೆ. ಆ ನಿಟ್ಟಲ್ಲಿ ಇವತ್ತು ಹದಿನಾರರಿಂದ ಇವತ್ತೇನು ಇಪ್ಪತ್ತೈದರ ತನಕ ಹೋರಾಟ ಮಾಡಿಕೊಂಡು ಈಗ ಮಾಡು ಅಥವಾ ಮಡಿ ಈ ನವೆಂಬರ್ನಲ್ಲಿ ನಾವು ಶತಾಯಗತ. ಯಾಕೆಂದ್ರೆ ಮುಂದಿನ ಸರ್ಕಾರಗಳಿಗೆ ಭೂಮಿ ಉಳಿಯಲ್ಲ, ಸರ್ಕಾರಿ ಭೂಮಿಗಳನ್ನ ಅಷ್ಟೊತ್ತಿಗೆಲ್ಲ ನುಂಗಿ ನೀರು ಕೊಡಿ. ಇವತ್ತು ಪ್ರತಿಯೊಂದು ರಾಜಕೀಯ ಪಕ್ಷದವರು ಕೂಡ ಇಲ್ಲಿ ಸರ್ಕಾರಿ ಭೂಮಿ ಇದೆ, ಅದನ್ನು ಯಾವ ರೀತಿ ಕಬಳಿಸಬೇಕು ಅನ್ನೋ ಸಂಚು ಅಥವಾ ವಿದೇಶಿ ಕಂಪನಿಗಳು ಯಾವ್ಯಾವ ಬರ್ತವೆ, ಅವ್ರಿಗೆ ಯಾವ ರೀತಿ ಯಾವುದೇ ನಿಬಂಧನೆಗಳಿಂದ ಭೂಮಿ ಕೊಡಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ಸರ್ಕಾರಿ ಭೂಮಿಗಳನ್ನ ಅವ್ರು ಕೊಡ್ತಾ ಇದ್ದಾರೆ. ಆ ನಿಟ್ಟಲ್ಲಿ ಕನಿಷ್ಠ ಭೂಮಿನೇ ನಮಗೆ ಬದುಕ್ತಾ ಇರುವಂತ ಇಲ್ಲಿನ ವಿಶೇಷವಾಗಿ ದಲಿತ ಜನಾಂಗಗಳು, S C, S T, O B C ಜನಾಂಗಗಳಿಗೆ ಅದು ಬಿಟ್ಟರೆ ಗತಿನೇ ಇಲ್ಲ, ಅವರು ಅದು ಬಿಟ್ಟರೆ ಅನ್ನ ಕೂಡ ತಿನ್ನಕ್ಕಾಗಲ್ಲ. ಆ ನಿಟ್ಟಲ್ಲಿ ನಾವು ಈಗ ನವೆಂಬರ್ ತಿಂಗಳಲ್ಲಿ ಶತಾಯ ಗತಾಯ ಅನಿರ್ದಿಷ್ಟ ತಿಂಗಳಾದ್ರೂ ಸರಿ, ಎರಡು ತಿಂಗಳಾದ್ರೂ ಸರಿ, ನಮಗೆ ಭೂಮಿ ಸಿಗೋ ತನಕ ನಾವು ಆ ಜಾಗ ಬಿಟ್ಟು ಕದಲಲ್ಲ ಅಂತ ಒಂದು ತೀರ್ಮಾನದೊಡನೆ ಇವತ್ತು ಬೀದಿಗೆ ಬರ್ತಾ ಇದ್ದೀವಿ. ಆ ನಿಟ್ಟಲ್ಲಿ ತಾವು ಕೂಡ ಪತ್ರಕರ್ತ ಮಿತ್ರರು ದಯಮಾಡಿ ರೈತರ ಪರ, ದಲಿತರ ಪರ ಒಂಚೂರು ಕಾಳಜಿ ವಹಿಸಬೇಕು. ಭೂಮಿ ವಿದೇಶಿ ಕಂಪನಿಗಳ ಪಾಲಾಗೋದನ್ನು ತಡೆದು ಕನಿಷ್ಠ ಯಾರು ಭೂಮಿನ ನಂಬಿ ಇವತ್ತು ಗಂಜಿ ಅನ್ನ ತಿಂತಾ ಇದ್ದಾರೆ ಅವ್ರ ಪರ ಧ್ವನಿ ಎತ್ತಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ನಾವು ಈ ಭಾಗದಲ್ಲಿ ಆ, ಒಂದು ಜವಾಬ್ದಾರಿನ ತಗೊಂಡು ಒಂದು ಗೋಷ್ಠಿನ ಮಾಡ್ತಾ ಇದ್ದೀವಿ.
ಮನೆಗಳ ಅಗತ್ಯ ತುಂಬ ಇದೆ. ಈ ಭೂ ಭೂಮಿನ ಭೂಮಿಯ ರೇಟು ತುಂಬ ನಾಗಾಲೋಟವಾಗಿ ಏರ್ತಿರೋದ್ರಿಂದ ಅದನ್ನು ಕೊಂಡ್ಕೊಳ್ಳೋ ಸ್ಥಿತಿಲಿ ಕೂಡ ನಮ್ಮ ಜನ ಇಲ್ಲ. ಈ ಆರ್ಥಿಕ ನೀತಿ ಅನ್ನೋದು ಬಂದ ಮೇಲೆ ಜನ ತುಂಬ ತಬ್ಬಿಬ್ಬಾಗೋಗಿದ್ದಾರೆ. ಹಾಗಾಗಿ ಒಂದು ಕಡೆ ಉದ್ಯೋಗ ಇಲ್ಲ, ಇನ್ನೊಂದು ಕಡೆ ಭೂಮಿನೂ ಇಲ್ಲದೆ ಹೋದರೆ, ಕನಿಷ್ಠ ವಸತಿಯನ್ನು ಕೊಡದೆ ಹೋದರೆ ಅವ್ರು ಎಲ್ಲಿ ಮಲ್ಕೋಬೇಕು, ಎಲ್ಲಿರಬೇಕು ಅನ್ನೋ ಪ್ರಶ್ನೆ ಆಗುತ್ತೆ. ಭೂಮಿ ಕೊಟ್ಬಿಟ್ರೆ ಏನು ಲಾಭ ಆಗುತ್ತೆ ಅನ್ನೋದು ಈಗಾಗಲೇ ನಾನು ಹೇಳ್ದಂಗೆ, ಆ ಭೂಮಿ ಕೊಟ್ಟರೆ, ಒಂದು ಮನೆ ಕೊಟ್ಟರೆ ಆ ಮನೆಯಲ್ಲಿ ಬೇರೆ ಮನೆ ಕಟ್ಕೊತಾನೆ. ಆ ಮನೆಯ ಪ್ರತಿಯೊಂದು ಹಂತದಲ್ಲೂ ಸರ್ಕಾರ ಟ್ಯಾಕ್ಸ್ ಹೋಗ್ತಾ ಹೋಗುತ್ತೆ. ಒಂದು ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊತಾನೆ, ಹಂತದಲ್ಲೂ ಒಂದು ದುಡ್ಡು ಸರ್ಕಾರದ ದುಡ್ಡು ಹೋಗುತ್ತೆ. ಅದೇ ಥರ ಮನೆ ಕಟ್ಟಿದ ಮೇಲೆ ಟಿ ವಿ ತರ್ತಾನೆ, ಅದಕ್ಕೆ ಸಿಮೆಂಟು ಇಟ್ಟಿಗೆ ಎಲ್ಲ ತಗೊತಾನೆ, ಅದೆಲ್ಲ ಸರ್ಕಾರ ಟ್ಯಾಕ್ಸ್ ಹೋಗುತ್ತೆ. ಅದೇ ಥರ ಮನೆ ಕಟ್ಟಿದ ಮೇಲೆ ಟಿ ವಿಗಳು, ಎಲೆಕ್ಟ್ರಾನಿಕ್ ಉಪಕರಣಗಳೆಲ್ಲ ತಗೊತಾನೆ, ಅದು ಕೂಡ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗುತ್ತೆ. ಹಾಗಾಗಿ ಈ ರೈತರಿಗೆ ಮತ್ತು ಬಡವರಿಗೆ ಮನೆಗಳನ್ನು ಕೊಟ್ಟರೆ ಖಂಡಿತ ಸರ್ಕಾರಕ್ಕೆ ಲಾಭವೇ ಹೊರತು ನಷ್ಟ ಅಂತೂ ಆಗೋದಿಲ್ಲ. ಆದರೆ ಸರ್ಕಾರಗಳು ತಾತ್ಕಾಲಿಕವಾದಂಥ ಲಾಭಗಳನ್ನು ನೋಡ್ಕೊಂಡು ಬಹುರಾಷ್ಟ್ರೀಯ ಕಂಪ್ನಿಗಳು ಮತ್ತು ಉಳ್ಳವರ ಹತ್ರ ದುಡ್ಡಿಸ್ಕೊಂಡು ಒಳಗೊಳಗಡೆ ವ್ಯಾಪಾರಗಳನ್ನು ಮಾಡ್ಕೊಂಡು ಲಾಭ ಮಾಡ್ತಾವ್ರೆ ಹೊರತು ಜನ.
ಜನಗಳು ಮತ್ತು ಈ ದೇಶದ ಅಭಿವೃದ್ಧಿ ಅಭಿವೃದ್ಧಿ ಕಡೆ ಸರ್ಕಾರಗಳು ಕೂಡ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮ್ಮ ಆರೋಪ.